ಹಲೋ ಹೇಳವ, ಇದಕ್ಕೆ ಮೆತ್ತ ಮಾತಾಡಿಯೇ. ಅವ ಅಜ್ಜಿ ಬಂದದೆ, ಅದೇ ನಮ್ಮ ನಿಂಗಜ್ಜರಕ್ಕ ತಾಯಕ್ಕ ಬಂದಿದ್ದದ. ಹ್ಞೂ ಸರಿ ಸರಿ, ಆಮೇಲೆ ಮಾಡೋಣ. ಇಲ್ಲ ಇಲ್ಲ, ಮಾತಾಡು ಮಾತಾಡು. ಅವ್ರು ಈಗಲೇ ಒಯ್ಕ್ಲಕ್ಕಂತ ಇಲ್ಲಿಗೆ ಇರಕ್ಕೆ ಬಂದಿರೋದು ಕಣ. ಯಾಕೆ ಅದು ಇರೋ ಕಾಣೆ, ಇವರು ನಮ್ಮ ಮನ್ಯಾಗ ಮಾಡಕ್ಕೆ ಕೆಲ್ಸಿಲ್ಲ. ಫೋನ್ ಮಾಡಿ ಬಾ ನೀನು, ಅವ್ರು ನಿಂಗಜ್ಜರ್ ಮಾತಾಡಕ್ಕಿಲ್ವಲ್ಲ, ಬಾ ನೀನು ಇಲ್ಲಿರ್ ಬಾ ಅಂದ್ಬಿಟ್ಟೇನೋ ಕರೆದಿರ್ಬೇಕು. ಅದಕ್ಕೆ ಇಲ್ಲಿಗೆ ಬಂದದೆ ಅಮ್ಮ. ಇಲ್ಲೇ ಇದೆ ಇಲ್ಲೇ ಇದೆ. ಅವೇನಂತವೆ ಎಷ್ಟೊತ್ತಲ್ಲಿ ಕೂತ್ಕೊಳ್ಳೋದೆ ಕಂದೊಡವ. ಅದು ಮಾಡು ಇದು ಮಾಡು ಅದನ್ನ ಮಾಡಿಕ್ಕು ಇದನ್ನ ಮಾಡಿಕ್ಕು ಅಂತ ತಲೆ ತಿಂತಾರೆ. ಏನು ಮಾಡ್ರು ಒಪ್ಪಂಗಿಲ್ಲ ಕಂದೊಡವ. ಒಸಿ ತಲೆ ತಿಂತಿಲ್ಲ ನನಗೆ. ಇದು ಯಾವ ಹಣೆ ಬರ ಅಂದ್ರೆ ನನಗೆ. ಹಾಂ, ಅವ್ರು ನೋಡಿದ್ರೆ ಮಜವಾಗಿ ತಿರ್ಕೊಂಡು ನಿಂತವಳೆ ಅಲ್ಲಿ. ನನಗೆ ಇವೆಲ್ಲ ಬೇಕಾ? ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತದೊಡವ ನನಗೆ ನೆನ್ಸ್ಕೊಂಡ್ರೆ. ಥೂ, ಇದು ಯಾವ ಕರ್ಮ ನನಗೆ ಅಂದರು ಅನಿಸ್ತದೆ. ಅಲ್ಲ, ನಮ್ಮ ಹಣೆ ಬರುವ ಸರಿ ಇಲ್ವಲ್ಲ ದೊಡವ ನಮಗೆ. ಹಾಂ, ಈ ಥರ ನಮ್ಮನ್ನ ಹೆಂಗೆ ವನವಾಸ ತೋರಿಸ್ತಾರಲ್ಲ, ಸರಿಯಾ? ಅಯ್ಯೋ ಅಲ್ಲಕ್ಕನ್ ಮಗ, ನೀನೊಳ್ಳೆ ಹಿಂಗೆ ಆಡ್ತಿಲ್ಲ ನೀನೀಗ. ಅವತ್ತು ನೀನು ತಾನೇ ಒಪ್ಕೊಂಡಾಗಿದ್ದು, ನಿನಗೆ ಗೊತ್ತಿತ್ತಿಲ್ವಾ ಅವನಿಗೆ ಎರಡು ಮಕ್ಳವೆ ಎರ್ತಿ ಬಿಟ್ಟು ತಗೊಳ್ಳೆ ಅಂದ್ಬಿಟ್ಟು ಅವತ್ತೇ ಯತ್ನೆ ಮಾಡಬೇಕಾಗಿತ್ತು. ಇವತ್ತು ಹಿಂಗೆ ಕೊರ್ಗುದ್ರೆ ಏನು ಪ್ರಯೋಜನ? ನನಗೇನು ಗೊತ್ತಡವ ಹಿಂಗಾಯ್ತದೆ ಅಂದ್ಬಿಟ್ಟು ನನ್ನ ತಲೆಗೆ ಕಟ್ತಾರೆ ಇವರು ಅಂತ. ಏನು ಎಲ್ಲೋ ಹಾಸ್ಟ್ಲು ಪಾಸ್ಟ್ಲು ಸೇರಿಸ್ತಾರೆ ಅಂತ ಅನ್ಕೊಂಡೆ. ಈಗ ನೋಡ್ರೆ ನನ್ನ ತಲೆಗೆ ಕಟ್ಟಿ ಕುಣ್ಸರಲ್ಲ ದೊಡವ. ನನಗೆ ಎಷ್ಟು ಬೇಜಾರಾಕಿಲ್ಲ ದೊಡವ ನನಗೆ. ಎಲ್ಲನೂ ಹನ್ನೆರಡು ಇಪ್ಪತ್ತು ಮಾಡಿ ಸಾಯ್ಬೇಕು ಕಂದೊಡವ. ಅಲ್ಲಿ ಬೇರೆ ವಾಷಿಂಗ್ ಮಿಷಿನ್ ಬೇರೆ ಕೆಟ್ಟೋಗದೆ, ಹಾಂ ಕೈಲಿ ಬಟ್ಟೆ ಒಗಿಬೇಕು. ಈಗ ಬೇರೆ ಅಜ್ಜಿ ಅಜ್ಜಿ ಅವಳು ಬಂದಳಂತ ಇಲ್ಲಿಗೆ. ಹಿಂಗಾದ್ರೆ ನಾನು ಹೆಂಗೆ ಮಾಡನೆ? ಹಾಂ, ಎತ್ತಾಗೆ ಅಂತ ಸಾಯನೇ ಹೇಳು. ಅಯ್ಯೋ ಇನ್ನೇನು ಮಾಡಿಯೇ, ಇನ್ನೇನೋ ಮಾಡೋಕ್ಕಾಗದು. ಈಗ ನಿನ್ನ ಹೊಟ್ಟೆಲ್ ಹುಟ್ಟಿರ್ ಮಾಡ್ತಿತ್ತಿಲ್ವಾ, ಸುಮ್ಮನೆ ಮಾಡು ನೀನು. ಅವು ಕೆಲವ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಇನ್ನೇನು ಮಾಡಿ ಈಗ? ಹಿಂಗೆ ಇನ್ನೇನು ದಾರಿಲ್ಲ, ಇನ್ನೆಲ್ಲಿ ಕಳ್ಸಂಗಿದ್ದದವ ಈಗ? ಈ ಜೊತೆ ಕಳ್ಸಂಗಿದ್ದದ ಕಳ್ಸಂಗದೆ ಅಂತ ಅನ್ನಂಗಿದ್ದದ. ಅಪ್ಪಿದ ಮಕ್ಳು ಇದ್ದೇ ಇರ್ತವೆ, ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ನೇನು ಸ್ಕೂಲ್ಗೆ ಹೋಗ್ತಿದ್ದೆ, ಇನ್ನೊಂದು ಹತ್ತು ದಿವಸ ಇನ್ನೊಂದು ಹದಿನೈದು ದಿವಸ ಆಮೇಲೆ ಎಲ್ಲ ಸರಿ ಆಯ್ತದೆ. ಅವ್ರವ್ರ ಮನೆಗೆ ಅವ್ರವ್ರು ಹೋದ್ಮೇಲೆ ನಿಮ್ಮ ಪಾಡ ನೀವು ಇರ್ಬೋದು, ಸುಮ್ಮನೆ ಇರೋತ್ತಾಗೆ. ಇನ್ನೇನು ಇನ್ನೇನು ಮಾಡಿ ನೀನು? ಹಾಂ, ಇನ್ನೇನು ಮಾಡಿ ಹೇಳು? ತಲೆ ಕೆಟ್ಟೋದಂಗೆ ಆಗದೆ ಕಂದೊಡವ ನನಗೆ, ತಲೆ ಕೆಟ್ಟೋದಂಗೆ ಆಗದೆ. ಇದೇ ಹಣೆ ಬರ ಅಂದರು ನೆನ್ಸ್ಕೊಂಡ್ರೆ ನನಗೆ ನಿಜವಾಗ್ಲೂ ತಲೆಗೆ ಹುಚ್ಚಿಡ್ದಂಗೆ ಆಯ್ತದೆ. ಅವ್ರು ಹೂವು ನೋಡಿದ್ರೆ ಇನ್ನೊಬ್ಬನ ಕಟ್ಕೊಂಡು ಕಾರಲ್ಲಿ ಮೆರಿತಾ ಕುಂತವಳೆ. ನಾನು ಇಲ್ಲಿ ಜೀತ ಮಾಡ್ಕೊಂಡು ಸಾಯ್ಬೇಕಲ್ಲ ನೆನ್ಸ್ಕೊಂಡ್ರೆ ನನಗೆ ತಲೆ ತಲೆನೇ ಕೆಚ್ಕೊಬಿಡೋಣ ಅನಿಸ್ತದೆ. ನಮ್ಮಪ್ಪ ಎಂಥ ಕೆಲಸ ಮಾಡ್ದ ಅಂತ ನನಗೆ ನಿಜವಾಗ್ಲೂ ಬಂದುಬಿಟ್ರೆ ಅಪ್ಪನಿಗೆ ಸರಿಯಾಗಿ ಗಾಳಿ ಬಿಡಿಸ್ಬಿಡ್ತೀನಿ ನಾನು, ಗೊತ್ತಾ? ನಮ್ಮ ಅವ್ವ ಹೇಳಲು ಕಣವ, ಅಪ್ಪನ ಕೊಡ್ತೋಳು ಬೇಡ ಆಗ್ಬೇಡ, ಎಣ್ಣೆ ಸಂಬಂಧಕಾರ ನಿಮ್ದು ಇರಕ್ಕಿಲ್ಲ ನಿನಗೆ ಅಂತ ಹೇಳಿದ್ಲು. ಅವಳ ಮಾತು ನಾನು ಕೇಳ್ದಾನೆ ಇವತ್ತು ನರಕ ನರಕ ಅನ್ಭವಿಸ್ತಾ ಕುಂತೀನಿ. ಏನು ಮಾಡ್ಕೊಟ್ರು ಒಪ್ಪಕ್ಕಿಲ್ಲ ಕಂದೊಡವ, ಏನು ಮಾಡ್ಕೊಟ್ರು ಒಪ್ಪಕ್ಕಿಲ್ಲ. ಕಾಳ ಬೆಂದೇ ಇಲ್ಲ ಅನ್ನೋದು ಹೆಣ್ಣು. ಹಾಂ, ಅದು ಇಟ್ಟು ಏನಾರು ಒಂದು ಏನಾರು ಮಾಡ್ಕೊಟ್ರೆ ಅನ್ನ ಏನಾರು ಮಾಡ್ಕೊಟ್ರೆ ಚೆನ್ನಾಗಿಲ್ಲ ಅನ್ನೋದು. ಹಾಂ, ಉಣ್ಬೇಕು ತಾನೆ, ಮಾಡ್ಕೊಟ್ಟಿದ್ದು ತಿನ್ಬೇಕು ತಾನೆ, ತಿನ್ನಕ್ಕಿಲ್ಲ. ಹಣ್ಣಣ್ಣಿನೇ ಕೇಳ್ತಾಳೆ ಹಣ್ಣಣ್ಣಿನೇ ಕೇಳ್ತಾಳೆ. ಹೆಂಗೆ ಹೆಂಗೆ ಹೊಟ್ಟೆ ಉರ್ಸ್ತಾಳು ಗೊತ್ತಾ? ಇರಲಿ, ನಾನು ಏನು ಓಡಾಗಟ್ಟು ನೋಡ್ತೀನಿ, ಆಮೇಲೆ ಸರಿಯಾಗಿ ಇಳಿಸ್ತೀನಿ ಮರ್ವಾದಿಗೆ. ಅಯ್ಯೋ ದಡ್ಡಿ ಆಡ್ಬೇಡ ಮಗ ನೀನು, ನಾನು ಹೇಳ್ತೀನಿ ಕೇಳು. ದಡ್ಡಿ ಆಡ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೊಬೇಡ. ಎಲ್ಲಿಗೆ ಹೋಗಿ ನಿಂತ್ಕೊಂಡಿಯೇ? ಹಾಂ, ಇಲ್ಲಿ ನಿಮ್ಮ ದೊಡ್ಡಪ್ಪ ಕುಡಕ್ಕಿಲ್ಲ ಕಣವ. ನೋಡ್ಲತ್ತ, ನೀನೇನಾರು ಅನ್ಕೋ. ಹಾಂ, ಹಿಂಗಂತಳಲ್ಲ ನಮ್ಮ ದೊಡ್ಡವ ಅಂತ ಬೇಜಾರು ಮಾಡ್ಕೊಬೇಡ ನೀನು. ನೀನು ಏನಿದ್ರು ನಿನ್ನ ಗಂಡನ ಮನೆ ಇದ್ದೇ ಜಯಿಸ್ಬೇಕು ಹೊರ್ತು ನಿನ್ನ ಗಂಡನ ಬಿಟ್ಬಿಟ್ಟು ಇಲ್ಲಿಗೆ ಬರ್ತೀನಿ ಅಂದ್ರೆ ನಾನು ಸೇರ್ಸ್ಕೊಳಕಿಲ್ಲ ಕಣ್ಮಗ. ನಿಮ್ಮ ದೊಡ್ಡಪ್ಪನ ಬಗ್ಗೆ ಗೊತ್ತಲ್ವ ನಿನಗೆ?
ಇನ್ನೇನು ಮಾಡೋಕ್ಕಾಗದು, ಹಣೆ ಬರೋ ಅನ್ಭವಿಸ್ಲೇಬೇಕು. ಈಗ ನೀನು ಅವತ್ತೇ ಹೇಳ್ಬೇಕಾಗಿತ್ತು, ನಾನು ಎರಡನೇ ಸಂಬಂಧಕ್ಕೆ ಮದುವೆ ಹಾಕಿಲ್ಲ ಅಂದ್ಬಿಟ್ಟು. ಆವತ್ತು ಆಯ್ತು ನಾನು ನೋಡ್ಕೊತೀನಿ ನನ್ನ ಮಕ್ಕಳನ್ನಾಗೆ ಅಂದ್ಬಿಟ್ಟು ಒಪ್ಕೊಂಡು ಮದುವೆ ಆಗ್ಬಿಟ್ಟು ಇವತ್ತು ನೋಡ್ಕೊಳ್ಳೇಬೇಕು ನೋಡ್ಕೊಳ್ಳೇಬೇಕು ಕಣವ, ಇಲ್ಲಾಂದ್ರೆ ಆದದ ಅಮ್ಮ ಏನು ಉಣ್ಬಾರ್ದು ಉಣ್ಕೊತಿತ್ತಿಲ್ಲ. ಹದಿನೈದು ತಿಂಗಳಿಗೆಲ್ಲ ಏನಾಯ್ತಿತ್ತು? ಈಗ ನೀನು ಹೊಟ್ಟೆಲಿ ಹುಟ್ಟಿದ ಮಕ್ಕಳೇ ಆದರೆ ನೀನು ನೋಡ್ಕೊತಿತ್ತಿಲ್ವಾ ಹೇಳು? ಸುಮ್ಮನೆ ನೋಡ್ಕೊಳ್ಳೋದು ಕಲಿ. ನನಗೆ ಎಷ್ಟು ಹುಚ್ಚತ್ತದೆ ಗೊತ್ತ ದೊಡವ, ನನಗೆ ನೆನ್ಸ್ಕೊಂಡ್ರೆ ಅವ್ರು ಏನು ನಮ್ಗೇನು ಮಾಡ್ಸಕ್ಕಾಗಿದಾರ ದೊಡವ, ನಮ್ಗೇನು ಮಾಡ್ಸಕ್ಕಾಗಿದಾವ? ಹಾಂ, ಅವಳಿಂದ ಯಾವ್ಯಾವ ಥರ ಆಯ್ತು ನೋಡು. ಹಾಂ, ನಾವು ಊರು ಬಿಟ್ಟು ಹೋಗಂಗಿತ್ತಿತ್ತಿಲ್ಲ, ಊರು ಬಿಟ್ಟು ಹೋದೋ ಅಲ್ಲಿ ಹೋಗಿ ಎಲ್ಲ ಆಗ್ಬಾರ್ದು ಅನಾಹುತಗಳೆಲ್ಲ ಆಗಿ ಓದ್ತಿರೋಗಂಗಾಯ್ತು ಹೆಣ್ಣಿನಿಂದ ತಾನೇ ಬಾವಿ ಬಿದ್ಬಿಟ್ಟು. ಹಾಂ, ಅವೆಲ್ಲ ರಂಪಿಡ್ದೋಗಿದ್ದು. ಅದೇಕ ವೆಣ್ಣನ್ ಮೆಕ್ಕ ಹಾಕಿ ಮಗ, ನಿಮ್ಮ ದೊಡ್ಡಪ್ಪ ಕೇಸ್ ಹಾಕೊಂಡು ಮನೆ ಖಾಲಿ ಮಾಡ್ಸಿರೋದಕ್ಕೆ ನೀವು ಹೋಗಿದ್ದು. ಅದೇಕ ವೆಣ್ಣನ್ ಮೆಕ್ಕ ಕೇಳಿಯ ನೀನು? ಏ ಲತಾ, ದೇವ್ರ ಕಣ್ ದೇವ್ರ ಮೆಚ್ಚ ಇರ್ಬೇಕು ಕಣವ, ಸುಮ್ಮನೆ ಇಲ್ದೋದೆಲ್ಲನೂ ಮಾತಾಡೋದಲ್ಲ. ನಿಮ್ಮ ದೊಡ್ಡಪ್ಪ ಕೇಸ್ ಹಾಕೊಂಡು ತಾನೇ ನಿಮ್ಮನ್ನ ಮನೆ ಬಿಟ್ಟು ಕಳ್ಸಿದ್ದು. ಅದೇಕ ವೆಣ್ಣನ್ ಮೆಕ್ಕ ಕೇಳಿಯ ನೀನು? ಬುದ್ಧಿಲ್ಲ ನಿನಗೆ ಏನಾರೇ ಅಲ್ಲಿ ಎಷ್ಟು ಅನ್ವಾಸತ್ತೀನಿ ಗೊತ್ತಾ? ಇವಳು ಕಂಡ್ರೆ ನಂಗೆ ಐಕ್ಲ ಕಂದಡವ. ಬೇಕಾದ್ರೆ ಇರಿ ಏನೋ ಅಂತಾರೆ ಲೆಕ್ಕಾಚಾರ. ಇದು ಕಂಡ್ರೆ ನನಗೆ ಐಕಿಲ್ಲ. ನನಗೆ ನನಗೆ ಒಂದೊಂದು ನೋವು ಕೊಟ್ಟಿಲ್ಲ ಇದು ದರದ್ರ ಮುಂಡೆದು. ಅದು ಈಗ ಕಾಳು ಬೇಯಿಸ್ಕೊಟ್ಟಿನ ಕಂದಡವ. ಹಾಂ, ಹಂಗದೆ ಹಿಂಗದೆ ಬೆಂದೇ ಇಲ್ಲ ಅಂದ್ಬಿಟ್ಟು ಒಂದೇ ಗಳಿಗೆ ಅಷ್ಟಕ್ಕೆ ನಮ್ಮ ದೊಡ್ಡಜ್ಜಿ ಬಂದ್ಲ, ಅಂಟಿ ಹಾಕ್ಬಿಟ್ಲು. ಹಾಂ, ಆಮೇಲೆ ತಿರ್ಗಾ ಬೇಯಿಸ್ತೆ ಕಂದಡವ. ಮಾಡ್ಕೊಟ್ಟಿದ್ದ ಮುಚ್ಕೊಂಡು ತಿನ್ನೋದನ್ನಕ್ಕಿಲ್ಲ, ನೀನೇ ಕೇಳ್ತದೆ ನೀನೇ. ಸುಮ್ಮನಿರು ಆಯ್ತು, ಇನ್ನೇನು ಮಾಡೋಕ್ಕಾಗದು, ಮಕ್ಳು ಕಂಡಿದಾವ, ಸುಮ್ಮನೆ ಮಾಡ್ಕೊಡು ಮಗ ನೀನು. ಅದು ಇದು ಅನ್ಕೊಂಡು ಸುಮ್ಮನೆ ಇಲ್ದವತ್ತು ಕಿತಾಪತಿ ಉತ್ಪತ್ತಿ ಮಾಡ್ಕೋಬೇಡ ಮನೇಲಿ. ಮಾಡು ಏನೋ ನಿನ್ ಧರ್ಮ ಇದ್ರೆ ಇರೋ ನಮ್ಮ ಮಗನಿಗೆ ಒಳ್ಳೇದು ಮಾಡಕ್ಕಿವ ದೇವರು ಒಳ್ಳೇದು ಮಾಡ್ತದೆ. ಸುಮ್ಕಿರ ಬಂಗ ಆಡ್ಬೇಡ್ದು. ಮಾಡ್ದಷ್ಟು ಕರ್ಮ ಸುಮ್ಕಿರ್ ದೊಡವ ಹೇಳ್ತೀರ ನೀನು, ಮಾಡ್ದಷ್ಟು ಕರ್ಮನೇ. ಈಗ ಏನು ಮಾಡ್ಬೇಕು ಅಂತ ಹಿಂಗೆ ಅಡಿಗೆ ನೀನು ಏನೀಗ ಏನು ಮಾಡಿ ತಾಯಿ? ಏ ಅಲಕಂದ್ಲತ ಏನು ಮಾಡಿಯವ, ಏನು ಮಾಡಿ ಹೇಳು? ಏನು ಮಾಡಂಗಿರೋದು ಬಿಡು ದೊಡವ. ಈಗ ನಮ್ಗೆ ಯಾರಿದ್ದರು? ಈಗ ನೋಡಿ ನೀನು ಬಾಯ್ ಬಿಟ್ಟೆ ಹೇಳ್ದೆ ಬರ್ಬೇಡಕನವ ಇಲ್ಲಿಗೆ ಅಂತ. ಹಾಂ, ಹಂಗೆ ನಮ್ಗೆ ಇನ್ನು ಯಾರಿದ್ದರು? ಒಂದು ವಾರ ಹದಿನೈದು ದಿವಸ ಸುಧಾರಿಸ್ಕೊ ಬರೋದಂದ್ರೆ ನಮ್ಗೆ ಇನ್ನು ಯಾರಿದ್ದಾರೆ ಹೇಳು? ಹುಟ್ಟು ತಾವಿನ ಸಾಯಗಂಟ್ಲು ನಮ್ಗೆ ಇದೇ ಆಗೋಯ್ತು ಕಂತ ಹೋಗು. ಇವನಂತೂ ಕಟ್ಕೊಂಡ್ಮೇಲೆ ಒಂದ್ಗಳಿಗೂ ನೆಮ್ಮದಿ ಅನ್ನೋದೇ ಇಲ್ಲ. ಹೆಂಗೋ ಅಲ್ಲಿ ಕೆಲಸ ಮಾಡಿ ಮಾಡಿ ಸುಸ್ತಾಯ್ತದೆ ಅಂದ್ಬಿಟ್ಟು ಇಲ್ಲಿಗೆ ಬಂದರೆ ಈಗ ಅಮ್ಮ ಬಂದಳು ತಾಯಮ್ಮ, ಈಗ ತಿರ್ಗವ ಅಮ್ಮ ಜಯಮ್ಮನ ಬಂದು ಕೂತ್ಕೊಂಡಳಂತೆ. ಅವ್ರು ಕೂತ್ಕೊಂಡು ತಿನ್ನ ಕೂತ್ಕೊತಾರೆ. ನಾನು ಬೇಸಿ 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 ಹಾಕನ ಅವ್ರಿಗೆ ಬಟ್ಟೆ ಬರೆ ಹೊಕ್ಕೊಂಡು ಹೇಳ್ದೊಡವ. ಹೆಂಗಾರು ಮಾಡಿ ಹುಷಾರಿಲ್ಲ ಗಿಸಾರಿಲ್ಲ ಅಂದ್ಬಿಟ್ಟು ಎಲ್ಲಾರೇ ಕಾಲೆತ್ ಕಡೆಯದ ಅಂದರೆ ಎಲ್ಗೆ ಹೋಗನೆ ಎಲ್ಗೆ ಹೋಗನೆ ದೊಡವ? ಈಗ ನೀನು ಇರೋಳೊಬ್ಳು ನೀನು ನೀನೇ ಬೇಡ ಅಂತ ಅಂತೀಯಲ್ಲ ನೀನು, ನಾನು ಎಲ್ಗೆ ಹೋಗನೆ ಹೇಳು? ಮಾಡಕ್ಕೆ ಕೆಲ್ಸಿಲ್ಲ. ಎಲ್ಲಿಗೆ ಬಂದಿಯವ? ನಿಮ್ಮ ದೊಡ್ಡಪ್ಪ ಸುಮ್ಮನೆ ಅದ ಬಂದಿರ್ತಾನೆ ನೀನು. ಅಯ್ಯೋವ್ವ, ಅವನು ಆ ಸತಿನೇ ಹೇಳ್ಬಿಟ್ಟಕನವ, ಇನ್ನೊಂದ್ಸತಿ ಯಾವುದೇ ಕಾರಣಕ್ಕೂ ನೀನು ನಿನ್ನ ತಂಗಿ ಮಗಳು ಅವಳು ಇವಳು ಅನ್ಕೊಂಡು ಅಂಬ್ರಸ್ಕೊಬೇಡ ನೀನು ಅಂದ್ಬಿಟ್ಟು ಅವತ್ತೇ ಹೇಳ್ಬಿಟ್ಟ ಅವಳನ್ನೇ. ಅವ್ನು ಸರಿಲ್ಲ ಅವನು ನಿಮ್ಮ ದೊಡ್ಡಪ್ಪ, ಹಿಂಗೆ ಅಂತಳಲ್ಲ ನಮ್ಮ ದೊಡ್ಡವ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ಬೇಡ ಕಣವ, ಬೇಡ ಬೇಡ ಬರ್ಬೇಡ ಇಲ್ಲಿ, ಸರಿಲ್ಲ ಅವನು. ಆಮೇಲೆ ಕೈಲಿ ಬಾಯ್ಲಿ ಅಂತ ನಿನ್ನ ಜೊತೆಗೆ ನನಗೂ ಬೈತಾನೆ ಕಣ್ಮಗ. ನೋಡು ನಮ್ಮ ದೊಡ್ಡವ ಏನು ಉಣ್ಬಾರ್ದು ಉಣ್ಕತಿದ್ನ, ತಿನ್ಬಾರ್ದು ತಿನ್ಕತಿದ್ನ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ಪಾಪ ಏನು ಉಣ್ಬಾರ್ದು ಉಣ್ಕತಿತ್ತಿಲ್ಲ ನೀನು, ಹಿಂಗಂತಳ ಅನ್ಬೇಡ, ಬರ್ಬೇಡ ಕಣ್ಮಗ, ಬರ್ಬೇಡ ಬರ್ಬೇಡ. ನಿಮ್ಮ ದೊಡ್ಡಪ್ಪನ ಬುದ್ಧಿ ಸರಿಲ್ಲ, ನಿನ್ನ ಜೊತೆಗೆ ನನಗೂ ನನಗೂ ಆಮೇಲೆ ನನಗೂ ತಂದಕ್ಕಾಕಿಲ್ಲ ಇಟ್ಟ. ಅವನು ಅಂತ ಕಂಜೂಸು ಜಿಪ್ಪಣ ನೀನೇ ನೋಡಿದ್ಯಲ್ಲವ. ಇಲ್ಲ ಅಂದ್ರೆ ನಾನು ಬರ್ಬೇಡ ಅಂತಿದ್ನ, ನನಗೂ ಆಸೆ ಇರಕ್ಕಿವ, ನನ್ನ ತಂಗಿ ಮಗಳನ್ನ ಕರಿಬೇಕು ಭಾವನಿಸ್ಬೇಕು ಅಂದ್ಬಿಟ್ಟು. ನಿಮ್ಮ ದೊಡ್ಡಪ್ಪ ಸರಿ ಇಲ್ವಲ್ಲ, ಇನ್ನೇನು ಮಾಡಿ ಮಗಳೇ, ಇರತ್ತ ಉಣ್ಕೊಂಡು ತಿನ್ಕೊಂಡು ಅಚ್ಚುಕಟ್ಟಾಗಿರು. ಸರಿ ಬಿಡು ದೊಡವ, ಇನ್ನೇನು ಮಾಡೋಣ, ಸರಿ ಬಿಡು. ಎಲ್ಲ ನಮ್ಮ ಮನೆ ಬರ ನಮ್ಮ ಒಬ್ಳಿದ್ರೆ ನಮಗೆ ಈ ಪರಿಸ್ಥಿತಿ ಬತ್ತಿತ್ತಿಲ್ಲ. ಎಲ್ಗಾರು ಹೋಗೋ ಒಂದು ನಾಲ್ಕು ದಿವಸ ಇದ್ಬಿಟ್ಟು ಕಾಲ ಕಳ್ಕೊ ಬರೋದ ಅಂದ್ರೆ ಗತಿ ಇಲ್ಲ ನಮಗೆ. ಎಲ್ಗೆ ಅಂತ ಹೋಗವ, ಎಲ್ಗೆ ಅಂತ ಹೋಗವ, ಎಲ್ಲ ನಮ್ಮ ಮನೆ ಬರಕಂದ್ಬಿಡು. ಇರಗಂಟ್ಲುವೆ ಗೇದಿ ಗೇದಿ ಸಾಯ್ಬೇಕು ಕತೆ. ಅಯ್ಯೋ ಕರ್ಮ ಕಣವ, ಏನೇ ಅಲ್ಲಿ ಕಂದೊಡವ ನೀನು ಏನಾರ ಅನ್ಕೋ, ಈ ಐಡಿಯಾ ಸಂಬಂಧಕ್ಕೆ ಮಾತ್ರ ಮದುವೆ ಆಗ್ಬಿಡ್ದು.
ನಮ್ಮ ಅಪ್ಪನಿಂದ ನಂಗೆ ನೆಮ್ಮದಿ ಇಲ್ದಂಗೆ ಆಗೋಯ್ತು. ನಮ್ಮ ಅಪ್ಪನಿಂದ ನಂಗೆ ನೆಮ್ಮದಿ ಇಲ್ದಂಗೆ ಆಗೋಯ್ತು ಕಂದಡವ. ಅವನು ನನ್ನ ತಲೆ ಮೇಲೆ ಚಪ್ಪಲಿ ಕಲಿ ಎಳ್ದ್ಬಿಟ್ಟ ನಮ್ಮಪ್ಪ. ಹಣೆ ಬರ್ಕೊಂಡು ಯಾರು ಅಂತ ಯಾರು ಕಂಡಿದಾರವ, ಹಣೆ ಬರ್ದಲ್ಲಿ ಏನು ಬರ್ತದೆ ಅಂದ್ಬಿಟ್ಟು ಸುಮ್ಮನೆ ಇರು ನೀನು. ಬರೀ ನೀನು ಅದನ್ನೇ ತಲೆಗೆಡ್ಸ್ಕೊಂಡ್ರೆ ಆತದ. ಸುಮ್ಮನೆ ಅಚ್ಚುಕಟ್ಟಾಗಿ ಬೆಳಗ್ಗೆ ಮಾಡ್ಕೊಂಡು ಇರು. ಏನು ಹದಿನೈದು ತಿಂಗಳು ಮಾಡಿದ್ರೆ ಏನೂ ಹಾಕಿಲ್ಲ, ಏನು ಉಣ್ಬಾರ್ದು ಉಣ್ಕತ್ತಿತ್ತ, ಸುಮ್ಮನೆ ಮಾಡ್ಕೊಂಡು ಇರೋದು ಕಲಿ ನೀನು. ಹೊಟ್ಟೆ ಉರಿ ಮಾಡಬೇಡ ನೀನು. ಮ ನೀನು ನಿನ್ನ ಮನ್ಸಿನ ತೆಗ್ದಾಕ್ಬಿಡು. ನಾನು ಸಾವಂತಿ ಮಕ್ಕಳು ಅನ್ನೋದನ್ನ ನನ್ನ ಮಕ್ಕಳು ಅನ್ಕೋ, ಆಗ ನಿನಗೆ ಮಾಡಕ್ಕೆ ಮನ್ಸು ಬರ್ತದೆ. ಅದನ್ನ ಬಿಟ್ಬಿಟ್ಟು ಅವಕ್ಕೆ ಮಾಡ್ಬೇಕಲ್ಲ ಮಾಡ್ಬೇಕಲ್ಲ ಅಂತ ಕೊರ್ಗೆ ಕೊರ್ಗೆ ನೀನು ಯಾಕೆ ಸಣ್ಣದಿಯೇ? ಹಾಂ, ಮಾಡು ಅಚ್ಚುಕಟ್ಟಾಗ ಬೆಣ್ಗು ಇಕ್ಕು, ನೀನು ಉಣ್ಣು, ಬೇಡ ಅಂದಿದ್ದದ ಉಣ್ಬೇಡ ಅಂತಂದಿದಾರ. ಅಚ್ಚುಕಟ್ಟಾಗ ಉಣ್ಕೊಂಡು ತಿನ್ಕೊಂಡು ನಗ್ನಗಿತ್ತ ಚೆನ್ನಾಗಿರು ನೋಡೋ. ಹೆಂಗೋ ಮಕ್ಕಳು ಮಾಡ್ಲಕ್ಕನ ಅಂತ ಅನ್ಸ್ಕವ ನೀನು, ಒಳ್ಳೇದು ಅನ್ಸ್ಕೊ. ಕೆಟ್ಟದು ಅನ್ಸ್ಕೊಳ್ಳೋದು ಎಷ್ಟೊತ್ತು, ಎರಡೇ ನಿಮಿಷ ಒಂದೇ ನಿಮಿಷ ಸಾಕು ಕೆಟ್ಟದು ಅನ್ಸ್ಕೊಳಕ್ಕೆ. ಒಳ್ಳೇದು ಅನ್ಸ್ಕೊಳಕ್ಕೆ ಭಾಳ ಕಷ್ಟಪಡ್ಬೇಕು ಕಣ್ಮಗ. ಅಯ್ಯೋ, ನಿನ್ಗೇನು ಗೊತ್ತಾದದು ಮಡ್ಗು ದೊಡವ, ಇಲ್ಲ ಒಂದು ಬೋಸರ್ ಗೊತ್ತಾಯ್ತದೆ. ನಿನ್ಗೆ ಏನು ಗೊತ್ತಾದದು? ನೀನು ಅಲ್ಲಿದ್ದೀಯೇ, ಇಲ್ಲಿ ನಮ್ಗೆ ಗೊತ್ತು ಒಂದು ಬೋಸರ್ಗೆ ಏನು ಅಂತ. ನಿನ್ಗೇನು ಗೊತ್ತಾದದು? ಅಯ್ಯೋ, ಈಗ ಏನು ನಾನು ಏನು ಮಾಡ ನಾನು ಮಾಡಿದ್ದ ಮದುವೆ ನಿನ್ನ ತಗೊಂಡೋಗಿ ಇದೇನು ಹಿಂಗೆ ಮಾತಾಡಿ ನೀನು? ನೀನು ಯಾಕೆ ಒಪ್ಕೊಂಡು ಮದುವೆ ಆದ? ನೀನು ಎರಡನೇ ಸಂಬಂಧ ಅಂತ ಗೊತ್ತಾದ್ಮೇಲೆ ಸುಮ್ಮನೆ ತೆಪ್ಕಿರ್ಬೇಕು ತಾನೆ. ಅಯ್ಯ, ನೀನು ದೊಡೆ ಸರಿ ಕಂದ್ಬಿಡು, ಒಳ್ಳೆ ತೀಟೆ ಜಗಳ ಆಡ್ತೀಕಂತ ನೀನು. ಹಿಂಗಾದ್ರೆ ಹೆಂಗೆ ಮಾಡೋದು? ನೋಡ್ಕೊ ಮಕ್ಕಳನ್ನ. ಏನು ಪರವಾಗಿಲ್ಲ, ಅವತ್ತು ಗೊತ್ತಿತ್ತಿಲ್ವ, ಜ್ಞಾನ ಇತ್ತಿಲ್ವಾ? ನೀರು ಹಾಕತ್ತವೆ ಇಲ್ಲ, ಒಂದು ಬಾಣ್ತನವೇ ಆಯ್ತದೆ, ಒಂದು ಮಗುವೆ ಮದುವೆ ಮಾಡಿ ಮಗನೇ ಹುಡ್ತದೆ, ನಾವು ಬಾಣ್ತನ ಮಾಡಲೇಬೇಕು ಅಂತ ಇವತ್ತು ಬಾಯ್ ಬಡ್ಕೊಳಕ್ಕೆ ನೀನು ಅವತ್ತೇ ಕುತ್ಕೊಂಡು ಯತ್ನೆ ಮಾಡ್ಬಿಟ್ಟು ನನಗೆ ಬೇಡ ಎಡೆ ಸಂಬಂಧ ಅನ್ಬೇಕಾಗಿತ್ತು. ಆ ವೈಕ್ಳಿಗೂ ನೆಮ್ಮದಿ ಸಿಗೋದು, ನಿನ್ನ ಗಂಡಂಗೂ ನೆಮ್ಮದಿ ಸಿಗೋದು. ಅಯ್ಯ, ಸುಮ್ಮನೆ ಇರು, ಒಳ್ಳೆ ಇದ್ರಂಗೆ ಒಳ್ಳೆ ದಡ್ಡ ದಡ್ಡಿ ಹಂಗೆ ಆಡ್ಬೇಡ ನೀನು. ಮಡ್ಗು ಮಡ್ಗು, ಕೆಲಸ ನನಗೆ, ಆಮೇಲೆ ಮಾಡ್ತೀನಿ. ಸರಿ ಆಯಿತು, ಮಡ್ಗು ದೊಡವ ಮಡ್ಗು. ಇವಳು ಕುಟ್ಟು ಹೋಗಿ ಹೇಳ್ಕೊಂಡೆ ನನ್ನ ಕಷ್ಟವೇ. ಇವಳು ಕುಟ್ಟು ಹೇಳೋದು ಒಂದೇ, ಬಿಟ್ರು ಒಂದೇ. ಎಲ್ಲರೂ ಬಾ ಒಂದು ವಾರ ಇರ್ತಾಳೆ ಇರುವೆ ಅಂತ ಅಂತಾಳೆ ಅಂದರೆ ಬರ್ನೇ ಬೇಡ ಅಂತಾಳೆ. ಅಯ್ಯಪ್ಪ ದೇವ್ರೆ, ಇಂಥ ಜನಗಳೇ, ಅಯ್ಯವ್ವ ಭಗವಂತ. ಲತಾ, ಆಯ್ತು ಅಡುಗೆ ತಗೊಬಂದು ಕೊಡಿಲ್ಲ ಅನ್ನವ ಬೆಣ್ಗಿ ಕೊಡು. ಆಲೆ ಒಂದ್ ಗಂಟೆ ಆಗದೆ, ಯಾವಾಗ ಉಣ್ಣಕ್ಕಿಕ್ಕದು ನೀನು? ತಕಬ ಇಕ್ಕ ಬಂದು ಕೊಡು ಊಟವ. ಅಜ್ಜಿ ಆಯ್ತು, ನೀನೇನೊಂದು ಎರಡು ನಿಮಿಷ ತತ್ತೀನಿ, ಇಕ್ಕ ಬರ್ತೀನಿ. ಕರೆಕ್ಟಾಗಿ ಒಂದ್ ಗಂಟೆಗೆ ಕೊಡು ಊಟವ. ಇಕ್ಕ ಬಾ, ಇಕ್ಕ ಬಾ. ಹ್ಞೂ, ಇಕ್ಕ ಬರ್ತೀನಿ, ಇಕ್ಕ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.